ಕುರುಬ ಸಮಾಜದ ಬೆಂಬಲ ಕೋರಿದ ಡಿಕೆ ಸೈಲೆಂಟ್ ಆಗಿ ಸಿಎಂ ಪಟ್ಟಕ್ಕೆ ಗಾಳ ಹಾಕ್ತಾ ಇದ್ದಾರಾ DK Shivakumar? Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 14 ತಿಂಗಳು ಕಳೆದಿದೆ. ಅದೇ ರೀತಿಯಾಗಿ ತನ್ನ ಪ್ರಣಾಳಿಕೆಯಲ್ಲಿದ್ದಂತಹ ಪಂಚ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಜಾರಿಗೊಳಿಸಿರುವ ಹೆಗ್ಗಳಿಕೆ ಕೂಡ ಕೈ ನಾಯಕರಿಗಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸಿಎಂ siddaramaiah ಹಾಗೂ dk shivakumar ಅವರ ನಡುವೆ ಈ ಒಂದು ಸಿಎಂ ವಿಚಾರವಾಗಿ ಸಾಕಷ್ಟು ಜಟಾಪಟಿ ಎದುರಾಗಿದೆ. ಅದೇ ರೀತಿಯಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಅಂದ್ರೆ ಏನು ಸಿಎಂ siddaramaiah ಮುಖ್ಯಮಂತ್ರಿ ಆದ್ರು, 2.5 ವರ್ಷ ಸಿಎಂ siddaramaiah, ಅದೇ ರೀತಿಯಾಗಿ ಮತ್ತೆರಡೂವರೆ ವರ್ಷ dk shivakumar ಅವರು ಮುಖ್ಯಮಂತ್ರಿ ಆಗ್ಲಿ ಅನ್ನುವಂತಹ ಒಪ್ಪಂದದ ಮೇರೆಗೆ ಸಿಎಂ siddaramaiah ಗದ್ದುಗೆ ಏರಿದ್ದು ಗೊತ್ತೇ ಇದೆ. ಇದೀಗ 1.5 ವರ್ಷದ ನಂತರ ಮತ್ತೆ ಹೈಕಮಾಂಡ್ಗೆ ಅದೇ ರೀತಿಯಾಗಿ ಸಿಎಂ siddaramaiah ಈ ಒಪ್ಪಂದದ ವಿಚಾರವನ್ನ ನೆನಪಿಸಿಕೊಡುವಂತಹ ಕೆಲಸಕ್ಕೆ ಇದೀಗ dk shivakumar ಮುಂದಾಗಿದೆ. ಇದೀಗ ಹಂತ ಹಂತವಾಗಿ dk shivakumar ಅವರು ಸಿಎಂ ಪಟ್ಟಕ್ಕೆ ಬೇಕಾದಂತಹ ಎಲ್ಲ ತಯಾರಿಯನ್ನ ನಡೆಸ್ತಾ ಇದ್ದಾರೆ ನೋಡಿ. ಹೌದು, ಇದೀಗ ಕಳೆದ 2 ವಾರದ ಹಿಂದೆ ಅಷ್ಟೇ dk shivakumar ಅವರು ಖಾಸಗಿ ಚಾನೆಲ್ಗೆ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಒಪ್ಪಂದದ ಮೇರೆಗೆ ಅಂದ್ರೆ ನಾನು ಅದೇ ರೀತಿಯಾಗಿ siddaramaiah ಒಪ್ಪಂದದ ಮೇರೆಗೆ ಈ ಒಂದು ಸರ್ಕಾರವನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅನ್ನುವಂತಹ ಹೇಳಿಕೆಯನ್ನ ಕೊಡ್ತಾರೆ. ಅಂದ್ರೆ ಈ ಮೊದಲ ಹಂತ ಏನು, ಈ ಒಂದು ಹೇಳಿಕೆಯನ್ನ ಯಾಕೆ ಕೊಟ್ರು ಅಂತ ನೋಡೋದಾದ್ರೆ ಸಿಎಂ siddaramaiah ಅದೇ ರೀತಿಯಾಗಿ ಹೈಕಮಾಂಡ್ಗೆ ಈ ಒಂದು ಒಪ್ಪಂದದ ವಿಚಾರವನ್ನ ನೆನಪಿಸಿಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ dk shivakumar. ಇಷ್ಟು ವರ್ಷ ಅಂದ್ರೆ 2.5 ವರ್ಷ ಸಿಎಂ siddaramaiah ಅಂತ ನಾನು ಆಗ್ಲೇ ಹೇಳ್ದ ಹಾಗೆ ಈಗಾಗಲೇ ಸರ್ಕಾರ ಬಂದು 1.5 ವರ್ಷ ಆಗಿದೆ. ಸೊ ಹೀಗಾಗಿ ಇನ್ನು ಕೆಲವೇ ತಿಂಗಳು ಬಾಕಿ ಇರೋದ್ರಿಂದ ಖಾಸಗಿ ಚಾನೆಲ್ಗೆ ಈ ಒಂದು ಒಪ್ಪಂದದ ವಿಚಾರದ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಇದೀಗ ಹೈಕಮಾಂಡ್ಗೆ ಅದೇ ರೀತಿಯಾಗಿ ರಾಜ್ಯದ ಕಾಂಗ್ರೆಸ್ ನಾಯಕರಿಗೆ ಅದೇ ರೀತಿಯಾಗಿ ಸಿಎಂ siddaramaiah ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಅಥವಾ ಒಂದು ನೆನಪಿಸಿಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈ ಒಂದು ಹೇಳಿಕೆಯಲ್ಲಿರುವಂಥದ್ದು. ಸೊ ಹೀಗಾಗಿ ಈಗಾಗಲೇ dk shivakumar ಅವರು ನಾನಾಗ್ಲೇ ಹೇಳ್ದ ಹಾಗೆ ಹಂತ ಹಂತವಾಗಿ ಎಲ್ಲ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಕಾಂಗ್ರೆಸ್ನಲ್ಲಿ ಅಂದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಅಲ್ಲೋಲ ಕಲ್ಲೋಲ ಎದುರಾಗಿತ್ತು ಅಂದ್ರೂ ಕೂಡ ತಪ್ಪಾಗುದಿಲ್ಲ. ಈ ಹೇಳಿಕೆಯ ನಂತರ ಪರಮೇಶ್ವರ್ ಅವರು ಕೂಡ ಸಿಡಿದಿದ್ರು. ಇವರಿಬ್ರೇ ಎಲ್ಲಾ ವಿಚಾರವನ್ನ ನಿರ್ಧಾರ ಮಾಡೋದಾದ್ರೆ ನಾನ್ ಯಾಕಿರೋದು ಅನ್ನುವಂತಹ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಅದೇ ರೀತಿಯಾಗಿ dk shivakumar ಅವರ ವಿರುದ್ಧ, ಅದೇ ರೀತಿಯಾಗಿ ಸಿಎಂ siddaramaiah ವಿರುದ್ಧ ಪರಮೇಶ್ವರ್ ಅವರು ಬಹಿರಂಗವಾಗಿ ಸಿಡಿದಿದ್ರು.
ಇದೆಲ್ಲದನ್ನ ಕೂಡ ಹೊರತುಪಡಿಸಿದ್ರೆ ಇದೀಗ ಅಧಿಕಾರ ಒದ್ದು ಕಿತ್ಕೊಳ್ಳೋಕೆ ಏನಾದ್ರೂ dk shivakumar ಮುಂದಾದ್ರ? ಹೌದು, ಎಸ್.ಎಂ. ಕೃಷ್ಣ ಅವರ ನಿಧನದ ನಂತರ dk shivakumar ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಎಸ್.ಎಂ. ಕೃಷ್ಣ ಅವರ ಜೊತೆ ಯಾವ ರೀತಿಯಾಗಿ ಅವರ ಒಡನಾಟ ಇತ್ತು, ಎಸ್.ಎಂ. ಕೃಷ್ಣ ಅವರು ಯಾವ ರೀತಿಯಾಗಿ ರಾಜಕೀಯವಾಗಿ ಗುರುವಾಗಿದ್ರು, ಯಾಕಂದ್ರೆ dk shivakumar ಅವರು ಎಸ್.ಎಂ. ಕೃಷ್ಣ ಅವರನ್ನ ತನ್ನ ರಾಜಕೀಯ ಗುರುವನ್ನಾಗಿ ಪರಿಗಣಿಸಿದ್ರು. ಸೊ ಹೀಗಾಗಿ ಅವರ ಬಳಿ ಕಲ್ತಂತಹ ಕೆಲವು ವಿಚಾರಗಳನ್ನ ಕೂಡ ಮಾಧ್ಯಮಗಳಿಗೆ ಹೇಳ್ತಾ ಇದ್ರು. ಅಂದ್ರೆ ಸದನದಲ್ಲೂ ಕೂಡ, ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಚಳಿಗಾಲದ ಅಧಿವೇಶನದಲ್ಲೂ ಕೂಡ ಹೇಳಿಕೆನ, ಅಂದ್ರೆ ಸಂತಾಪ ಸೂಚಿಸಿದ ನಂತರ ಈ ಒಂದು ವಿಚಾರವನ್ನ ಹಂಚ್ಕೊಳ್ತಾ ಇದ್ರು. ಅದೇ ರೀತಿಯಾಗಿ ಈ ಒಂದು ವಿಚಾರವನ್ನ ಹಂಚ್ಕೊಂಡ ನಂತರ ಅಶೋಕ್ ಅವರು dk shivakumar ಅವ್ರನ್ನ ಕೆಣಕ್ತಾರೆ. ಹಾಗಾದ್ರೆ ನೀವ್ ಯಾವಾಗ ಸಿಎಂ ಕುರ್ಚಿಯನ್ನ ಒದ್ದು ಕಿತ್ಕೊಳ್ತೀರಾ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟು, ಅನ್ನುವಂತಹ ಪ್ರಶ್ನೆಯನ್ನ ಮಾಡಿ dk shivakumar ಅವ್ರನ್ನ ಸದನದಲ್ಲಿ ಕೆಣಕ್ತಾರೆ. ಹೌದು, ಹಾಗಾದ್ರೆ dk shivakumar ಅವರು ಅಧಿಕಾರವನ್ನ ಒದ್ದು ಕಿತ್ಕೊಳ್ಳೋಕೆ ಮುಂದಾದ್ರ? ಯಾವ ರೀತಿಯಾಗಿ ಒದ್ದು ಕಿತ್ಕೊಳ್ಳೋಕೆ ಮುಂದಾಗ್ತಾ ಇದ್ದಾರೆ dk shivakumar ಅಂತ ನೋಡೋದಾದ್ರೆ, ತನ್ನ ತಂತ್ರಗಾರಿಕೆಯ ಮೂಲಕ. ಈಗಾಗ್ಲೇ ನಾನಾಗ್ಲೇ ಹೇಳ್ದ ಹಾಗೆ ಹಂತ ಹಂತವಾಗಿ ಅಂತ ಹೇಳ್ತಾ ಹೋದೆ. ಸೊ ಈಗಾಗ್ಲೇ ಅವರು ಯಾವಾಗ ಖಾಸಗಿ ಚಾನೆಲ್ಗೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಅಂತ ಹೇಳಿದ್ದು, ಅದೇ ಅದರ ಜೊತೆಗೆ ಬೇರೆ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ರು. ಅಂದ್ರೆ ನಾನು ಗಾಂಧಿ ಕುಟುಂಬಕ್ಕೆ ನಿಷ್ಠನಾಗಿದ್ದೇನೆ, ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಮೊದಲಿನಿಂದಲೂ ಕೂಡ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದೇನೆ, ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೇನೆ, ಕಾಂಗ್ರೆಸ್ ಸರ್ಕಾರಕ್ಕೆ ದುಡಿದಿದ್ದೇನೆ, ಸೊ ಹೀಗಾಗಿ ನನ್ನ ನಿಷ್ಠೆಗೆ ಬೆಲೆ ಸಿಗುತ್ತೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಸಿಎಂ siddaramaiah ಜೊತೆ ಇರುವಂತಹ ಒಡನಾಟದ ಬಗ್ಗೆ ಕೂಡ ಹೇಳ್ಕೊಂಡಿದ್ರು. ಸೊ ಹೀಗಾಗಿ ಈ ಎಲ್ಲ ತಂತ್ರಗಾರಿಕೆಯನ್ನ, ಯಾಕಂದ್ರೆ ಹೈಕಮಾಂಡ್ಗೆ ಈ ಒಂದು ವಿಷಯವನ್ನ ಮುಟ್ಸೋಕೆ, ಅಂದ್ರೆ ನಾನು ಗಾಂಧಿ ಕುಟುಂಬಕ್ಕೆ ಲಾಯಲ್ ಆಗಿದ್ದೇನೆ ಅನ್ನುವಂತಹ ವಿಚಾರವನ್ನ ಮುಟ್ಸೋದ್ರ ಮೂಲಕ ಸಿಎಂ siddaramaiah ಜೊತೆಲೇ ಇದ್ಕೊಂಡು ಅಧಿಕಾರವನ್ನ ಯಾವ ರೀತಿಯಾಗಿ ಕಿತ್ಕೊಳ್ಬೇಕು ಅನ್ನುವಂತಹ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಈ ಎಲ್ಲ ತಂತ್ರಗಾರಿಕೆಗಳ ಮೂಲಕ dk shivakumar ಅವರು ಅಧಿಕಾರವನ್ನ ಒದ್ದು ಕಿತ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರಾ ಅನ್ನುವಂಥದ್ದು ಕೂಡ ಇದೀಗ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಅದೇ ರೀತಿಯಾಗಿ ನಿನ್ನೆ ಅಷ್ಟೇ, ಅಂದ್ರೆ ಹಂತ ಹಂತವಾಗಿ ನೋಡೋದಾದ್ರೆ ಈ ಮೂರನೇ ಹಂತ ಏನು ಅಂತಂದ್ರೆ ಕುರುಬ ಸಮಾಜದ ಬೆಂಬಲವನ್ನ ಕೋರಿದ್ದಾರೆ dk shivakumar. ಹೌದು, ನಿನ್ನೆ ಅಷ್ಟೇ ಗದಗ ಜಿಲ್ಲೆಯ ಯರ್ಲಾಪುರದಲ್ಲಿ ನಡೆದಂತಹ ಒಂದು ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಉದ್ಘಾಟನೆಗೆ ಸಿಎಂ siddaramaiah ಅದೇ ರೀತಿಯಾಗಿ dk shivakumar ಅವರು ಕೂಡ ಭಾಗಿಯಾಗಿರ್ತಾರೆ. ಆಗ dk shivakumar ಅವರು ಕುರುಬ ಸಮಾಜದ ಆಶೀರ್ವಾದವನ್ನ ಕೇಳಿದ್ದಾರೆ. ನಿಮ್ಮ ಆಶೀರ್ವಾದ ಇದ್ರೆ ಸಾಕು ನನಗೆ ಅನ್ನುವಂತಹ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಹೇಳಿಕೆ ಹಿಂದೆ ಇರುವಂತಹ ಮರ್ಮ ಏನು, ಈ ಹೇಳಿಕೆ ಹಿಂದೆ ಇರುವಂತಹ ತಂತ್ರಗಾರಿಕೆ ಏನು ಅಂತ ನೋಡೋದಾದ್ರೆ, ಸಿಎಂ siddaramaiah ಕುರುಬ ಸಮಾಜಕ್ಕೆ ಸೇರಿದವರು.
ಕುರುಬ ಸಮಾಜದ ಹಿರಿಯ ನಾಯಕ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಅದೇ ರೀತಿಯಾಗಿ ಕುರುಬ ಸಮಾಜದ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಅಲ್ಪಸಂಖ್ಯಾತರ ಬೆಂಬಲ ಕೂಡ ಇದೆ. ಸೊ ಹೀಗಾಗಿ ಏನಾದ್ರೂ ಈ ಒಂದು ಅಧಿಕಾರವನ್ನ ಕಿತ್ಕೊಂಡ್ರೆ, ಸಿಎಂ ಸ್ಥಾನವನ್ನ ನಾನು ಬಲವಂತವಾಗಿ ಕಿತ್ಕೊಂಡೆ ಅಂತ ಏನಾದ್ರೂ ಗೊತ್ತಾದ್ರೆ ಕುರುಬ ಸಮಾಜದ ಕೆಂಗಣ್ಣಿಗೆ ನಾನು ಗುರಿಯಾಗ್ತೇನೆ ಅನ್ನುವಂಥದ್ದು ಈಗಾಗ್ಲೇ dk shivakumar ಅವ್ರಿಗೆ ತಿಳಿದಿರುವಂತಹ ವಿಷಯ. ಸೊ ಹೀಗಾಗಿ ನಿಧಾನವಾಗಿ ಕುರುಬ ಸಮಾಜದ ಬೆಂಬಲವನ್ನ ಕೂಡ ಕೋರೋದ್ರ ಮೂಲಕ, ಅದೇ ರೀತಿಯಾಗಿ ಅಲ್ಪಸಂಖ್ಯಾತರ ಬೆಂಬಲವನ್ನ ಕೂಡ ಕೋರೋದ್ರ ಮೂಲಕ ಸಿಎಂ ಸ್ಥಾನಕ್ಕೆ dk shivakumar ಗಾಳ ಹಾಕ್ತಾ ಇದ್ದಾರೆ. ಸೊ ಹೀಗಾಗಿ ನಿನ್ನೆ ನಡೆದಂತಹ ಕಾರ್ಯಕ್ರಮದಲ್ಲಿ ಕುರುಬ ಸಮಾಜದ ಓಲೈಕೆಗೆ dk shivakumar ಅವರು ಮುಂದಾಗಿದ್ರು ಅಂದ್ರೂ ಕೂಡ ತಪ್ಪಾಗಲ್ಲ. ಹೀಗೆ ಹಂತ ಹಂತವಾಗಿ dk shivakumar ಅವರು ಸಿಎಂ ಪಟ್ಟಕ್ಕಾಗಿ ಗಾಳ ಹಾಕ್ತಾ ಇದ್ದಾರೆ. ಅಂದ್ರೆ ನಿಧಾನವಾಗಿ ತಮ್ಮ ಸುಳಿವನ್ನ ಬಿಟ್ಕೊಡ್ತಾ ಇದ್ದಾರೆ, ತಮ್ಮ ಗುರಿಯ ಸುಳಿವನ್ನ ಬಿಟ್ಕೊಡ್ತಾ ಇದ್ದಾರೆ dk shivakumar. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ dk shivakumar ಅವರ ನಡೆ ಕೂಡ ಸಾಕಷ್ಟು ಕುತೂಹಲ ಮೂಡಿಸಿದೆ. ಕ್ಯಾಮರಾ ಪರ್ಸನ್ ಪ್ರದೀಪ್ ಕುಮಾರ್ ಜೊತೆ Kavana Shivanna, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.